ಏನಾದ್ರು secret?
<laughs> Thank you so much. ಏನು ಸೀಕ್ರೆಟ್ ಅಂದರೆ, ಎಲ್ಲ ಹೆಣ್ಮಕ್ಳಿಗೂ ಏನು ಸೀಕ್ರೆಟ್ ಗೊತ್ತಾ? ಏಜ್ ಕಮ್ಮಿ ಆಗೋಕ್ಕೆ ಅಥವಾ ಚೆನ್ನಾಗಿ ಕಾಣ್ಸೋಕ್ಕೆ, ಗ್ಲೋ ಬರೋಕ್ಕೆ, ಅವ್ರ ಹಸ್ಬೆಂಡ್ಸು ಅವ್ರನ್ನ ಚೆನ್ನಾಗಿ ಇಟ್ಕೊಂಡ್ರೆ, ನಗ್ನಗ್ತಾ ಇಟ್ಕೊಂಡ್ರೆ ಎಲ್ಲ ಹೆಣ್ಮಕ್ಳು ಖುಷಿಯಾಗಿರ್ತಾರೆ. ದಿನ ದಿನ ಅವ್ರಿಗೆ ಏಜ್ ಕಮ್ಮಿ ಆಗ್ತಾನೆ ಇರುತ್ತೆ.
ಓಕೆ, ಈ ಬರ್ತ್ಡೇ ದಿನ ಪ್ರಾಜೆಕ್ಟ್ಗಳನ್ನ ನಾವು ತುಂಬಾ ದಿನಗಳ ಕಾಯ್ತಾ ಇದ್ವಿ, ಯಾವ ಸಿನಿಮಾ ಮಾಡ್ಬೋದು ನಿಮ್ ಕಡೆಯಿಂದ ಅಂತ. ನಿಮ್ ಪ್ರಾಜೆಕ್ಟ್ಗಳ ಬಗ್ಗೆ ಏನ್ ಹೇಳೋದು?
ಈಗ ಪೇಜ್ ಅಂತ ಒಂದು ಸಿನಿಮಾ ಲಾಂಚ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಮತ್ತು ಒಂದು ರುದ್ರಿ ಎಲ್ ಎಲ್ ಬಿ ಅಂತ ನನ್ನ ಬ್ಯಾನರಿಂದ ಎರಡು ಸಿನಿಮಾ ಲಾಂಚ್ ಮಾಡ್ತಾ ಇದ್ದೀನಿ ಇವಾಗ.
ನಟನೆಯ ನಿ- ಆ,
ನಂದೇ ಬ್ಯಾನರಲ್ಲಿ ಮಾಡ್ತಾ ಇರೋದು. ಒಂದು ಸಿನಿಮಾ ನಿರ್ದೇಶಕರು ಬಂದು ಹೊರಗಡೆಯವ್ರಿಗೆ ಕೊಡ್ತಾ ಇದ್ದೀನಿ, ಇನ್ನೊಂದು ಸಿನಿಮಾ ನಿರ್ದೇಶನ ನಾನೇ ಮಾಡ್ತಾ ಇದ್ದೀನಿ.
ಹೇಗಿರುತ್ತೆ ಮ್ಯಾಮ್ ಅದು ಸ್ಟೋರಿ?
ನೀವು Priya Hassan ಸಿನಿಮಾಗಳಂದರೆ ನೀವು ಮುಂಚೆ ಹೇಗೆ ಆ್ಯಕ್ಷನನ್ನು ಎಕ್ಸ್ಪೆಕ್ಟ್ ಮಾಡಿ ಮಾಡ್ತಾರೆ, ಇವಾಗ ನನ್ನದೇ ಆದಂಥ ಆಡಿಯನ್ಸ್ ಏನಿದ್ದಾರೆ ಅವರಿಗೆ ಒಂದು ಆ್ಯಕ್ಷನ್ ಫೀಲ್ ಬಂದ್ಬಿಟ್ಟಿದೆ. Priya Hassan ಅಂದರೆ ಒಂದು ಆ್ಯಕ್ಷನ್ ಇರುತ್ತೆ ಸಿನಿಮಾದಲ್ಲಿ, ಈ ಥರ ಒಂದು ಫೀಲ್ ಇರೋದ್ರಿಂದ ಸಡನ್ನಾಗಿ ನಾನು ಇವಾಗ ತುಂಬ ದಿನಗಳ ನಂತರ ನಾನು ಕಮ್ಬ್ಯಾಕ್ ಆಗ್ತಾ ಇದ್ದೀನಿ. ಸೊ ಆ ಕಮ್ಬ್ಯಾಕ್ ಬಂದಾಗ ನಾನು ಸಡನ್ನಾಗಿ ನನ್ನ ಕ್ಯಾರೆಕ್ಟರ್ಸು ಚೇಂಜ್ ಮಾಡಿದ್ರೂ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಆ್ಯಕ್ಷನ್ಗೆ ನಾನು ಒತ್ತು ಕೊಟ್ಟಿದ್ದೀನಿ. ಪ್ಲಸ್ ಅದ್ರ ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾ, ಸಸ್ಪೆನ್ಸ್ ಆ್ಯಕ್ಷನ್ ಇರುವಂಥ ಸಿನಿಮಾ ಮಾಡ್ತಾಯಿದ್ದೀನಿ.
kannada ನಾಡು ನುಡಿ ಅಥವಾ ಏನೇ ಬಂದಾಗ ಯಾವ ಯಾವ್ದೇ ವಿಚಾರ ಬಂದ್ರು ನೀವು ನಿಲ್ತೀರಾ, ಮಾತಾಡ್ತೀರಾ. ನಿಮ್ಗೆ ಗೊತ್ತಿದೆ, ಸೈಮಾ ಅವಾರ್ಡ್ ನಲ್ಲಿ ಕನ್ನಡಿಗರಿಗೆ ಅವಮಾನ ಆಗಿದೆ. ಅಂದ್ರೆ ಯಾರು ಇಲ್ಲದಂತ ಸಂದರ್ಭದಲ್ಲಿ ನಮ್ ನಮ್ಮ ನಟ ನಟಿಯರಿಗೆ ಕರೆದು ಅವಾರ್ಡ್ ಕೊಟ್ಟಿದ್ದಾರೆ ಸೈಮಾ ದುಬೈಲ್ ಆದಂತ. ನಿಮ್ ಗಮನಕ್ಕೆ ಬಂದಿರುತ್ತೆ. ಪ್ರತಿ ಸಲ ಸೈಮಾ ಅಂತ ಬಂದಾಗ ಈ ತರದ ಕಿರಿಕ್ಗಳು ಆಗ್ತಾನೆ ಇರುತ್ತೆ. ಏನ್ ಹೇಳಕ್ ಇಷ್ಟ?
ಇಲ್ಲ, ಏ ಏ ನಾನು ಇದ್ರ ಬಗ್ಗೆ ಇದು ಫಸ್ಟ್ ಟೈಮ್ ಅಲ್ಲ. ಕೆಲವೊಂದು ಸತಿ ಈ ವಿಚಾರಗಳಲ್ಲಿ ಬಂದಾಗ kannada ನಟರಿಗೆ, kannada ನಟಿಯರಿಗೆ, ಇಲ್ಲಿ ಅವ್ರಿಗೆ, ಇಲ್ಲಿ ಟೆಕ್ನಿಷಿಯನ್ಗೆ ಅವಮಾನಗಳಾದಾಗ ನಾವು ಏನು ಮಾಡ್ಬೇಕಂದ್ರೆ, ನಾವು ಫಸ್ಟು ಸ್ಟ್ರಿಕ್ಟಾಗಿ ಬ್ಯಾನ್ ಮಾಡಿಬಿಡ್ಬೇಕು. ನಮಗೆ ಅವಮಾನ ಆಗೋದಲ್ಲ, ಅವಮಾನ ಆಗೋಂಥ ಸ್ಥಳಗಳಿಗೆ ನಾವೇ ಹೋಗಬಾರ್ದು. ಅವಮಾನ ಮಾಡಿದ್ರು ಅನ್ನೋದಕ್ಕಿಂತ ಅವಮಾನ ಆಗೋಂಥ ಸ್ಥಳಗಳಿಗೆ ಒಂದು ಸತಿ ಎರಡು ಸತಿ ಆ ಸಣ್ಣ ಎಕ್ಸ್ಪೀರಿಯನ್ಸ್ ಆದಾಗಲೇ ನಾವು ಆ ಜಾಗ ಕಾಲಿಡಬಾರ್ದು. ನಮ್ಮ ವ್ಯಕ್ತಿತ್ವ ಏನು, ನಾವೇನು ಅನ್ನೋದನ್ನು ನಾವಿಲ್ಲಿ ತೋರಿಸಿದ್ರೆ ಆವಾಗ ಸರಿ ಹೋಗುತ್ತೆ ಅನಿಸುತ್ತೆ. ಇದು ಈ ವಿಚಾರವಾಗಿ ನಾವು ಎಚ್ಚೆತ್ಕೋಬೇಕು. ಮತ್ತೆ ಮತ್ತೆ ಇದೇ ರಿಪೀಟ್ ಆಗೋ ಥರ ಮಾಡ್ಕೋಬಾರ್ದು. ಅವರು ಸಹ ಹಾಗೆ ಮಾಡಬಾರ್ದು. ಅಷ್ಟು ಒಳ್ಳೆಯ ಸೈಮಾ ಅವಾರ್ಡ್ಗೆ ಒಂದು ಹೆಸರಿದೆ. ವಿಶೇಷವಾಗಿ ಅಂಥ ಒಳ್ಳೆ ಕಾರ್ಯಕ್ರಮ ಮಾಡಿದಾಗ ಯಾರೂ ಇಲ್ದಾಗ ಕರ್ನಾಟಕ ಆರ್ಟಿಸ್ಟ್ಗಳಿಗೆ ಕೊಡೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಅದನ್ನು ಅವರೇ ಯೋಚನೆ ಮಾಡಬೇಕು. ಎಲ್ಲರೂ ನಟರೇ, ನಟರು ನಟಿಯರಿಗೆ ಭಾಷೆ ಇಲ್ಲ, ಬಟ್ ಅವ್ರು ಆ ಥರ ಪಾರ್ಶಾಲಿಟಿ ಮಾಡಿದಾಗ ಬೇಜಾರಾಗುತ್ತೆ.